ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು 17 ವರ್ಷ ಕಾಲ ದೈಹಿಕ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ ಪ್ರವೀಣ್ ಕುಮಾರ್ ಇತ್ತೀಚೆಗೆ ಇಲ್ಲಿಂದ ವರ್ಗಾವಣೆಗೊಂಡಿದ್ದು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಹೃತ್ಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಶಾಲೆಗೆ ಡಾಕ್ಟರ್ BR Ambedkar ಸೇರಿದಂತೆ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರುವ ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನು ಶಾಲೆಗೆ ನೀಡಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಜಿಲ್ಲಾಧ್ಯಕ್ಷರಾದ ಶ್ರೀಕಂಠರವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಮಯ ವ್ಯರ್ಥ ಮಾಡದೆ ಗುರು ಹಿರಿಯರ ಹಾದಿಯಲ್ಲಿ ಅವರು ಕೊಟ್ಟ ಬೋಧನೆಯನ್ನು ತನ್ನ ಜ್ಞಾನಾರ್ಜನೆಗೆ ಬಳಸಿಕೊಳ್ಳಬೇಕು. ಶಾಲೆಯ ಮಕ್ಕಳು ಗುರುಗಳ ಮಾರ್ಗದರ್ಶನದೊಂದಿಗೆ ಉನ್ನತ ಸ್ಥಾನಕ್ಕೆ ತಲುಪುವ ಗುರಿ ಹೊಂದಿರಬೇಕು. ತಂದೆ ತಾಯಿ, ಗುರು ಹಿರಿಯರ ನುಡಿ ಆಚಾರ ವಿಚಾರಗಳನ್ನು ವಿದ್ಯಾರ್ಥಿಗಳು ಮೈಗೂಡಿಸಿಕೊಂಡಾಗ ಮಾತ್ರ ವಿದ್ಯಾರ್ಥಿ ಅನ್ನೋ ಪದಕ್ಕೆ ಅರ್ಥ ಸಿಗುತ್ತದೆ ಎಂದು ಕಿವಿ ಮಾತು ಹೇಳಿದರು.
ಎಲ್ಲರಿಗೂ ಜೈ ಭೀಮ್. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಇಂದು ಫೋಟೋಸ್ ವಿತರಣೆ. ನಮ್ಮ ಸರ್ಗೂ ಶಿವಮೊಗ್ಗಕ್ಕೆ ವರ್ಗಾವಣೆ ಆಗಿದೆ. ಇಲ್ಲಿಂದ ಸುಮಾರು 17 ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಾಯಿದ್ರು ಸಾರು. ತುಂಬ ನಮಗೆ ಚೆನ್ನಾಗಿದ್ದಾರೆ. ಇವರಿಂದನೇ ನಾವು ಸ್ವಲ್ಪ ಕಲಿಬೇಕಂದ್ರೆ ಕಾರಣ. ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗಿದೆ ಫುಟ್ಬಾಲ್ ಇದಕ್ಕೆ, ಅದಕ್ಕೆ ಸಾರೇ ಕಾರಣ. ಇವತ್ತು ಆಗಿದೆ, ನಮಗೆ ಸ್ವಲ್ಪ ದುಃಖ ಆಗ್ತಿದೆ ನಮಗೆ. ಸಾರ್ ಇವಾಗಿಂದ ಚೆನ್ನಾಗಿತ್ತು, ಸ್ವಲ್ಪ ಪಾಠ ಎಲ್ಲ ನಾವು ಚೆನ್ನಾಗಿ ಕಲ್ತಿದ್ದೀವಿ.
ಫುಲ್ ಎಲ್ಲ ಹೇಳ್ಬಿಡ್ಲ. ನನ್ನ ಹೆಸರು ಪ್ರವೀಣ್ ಕುಮಾರ್ KM ಅಂತಂದೆ. ನಾನಿಲ್ಲಿ 16/1/2006ರಂದು ಈ ಶಾಲೆಗೆ, ಕಾಕತಿ ಶಾಲೆಗೆ ಬಂದು ಸುಮಾರು 17 ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. 2023 ಸೆಪ್ಟೆಂಬರ್ 1ನೇ ತಾರೀಕು ನಾ ಈ ಶಾಲೆಯಿಂದ ವರ್ಗಾವಣೆಗೊಂಡು ಶಿವಮೊಗ್ಗ ಜಿಲ್ಲೆ ಆಯನೂರು ಶಾಲೆಗೆ ವರ್ಗಾವಣೆಗೊಂಡಿರುತ್ತೇನೆ. ಅದೇ ರೀತಿ ನಾ ಈ ಶಾಲೆಗೆ ಬಂದಾಗ ಈ ಒಂದು ಶಾಲೆಯಲ್ಲಿ ಸಾಕಷ್ಟು ಜನ ನನ್ನ ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಸಹ ಭಾಗವಹಿಸಿ ಸಾಕಷ್ಟು ಈ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಸುಮಾರು ಒಂದು 70 ಜನ ರಾಷ್ಟ್ರ ಮಟ್ಟದಲ್ಲೂ ಸಹ ಭಾಗವಹಿಸಿದ್ದಾರೆ. ಇವುಗಳಿಗೆಲ್ಲ ಕಾರಣ ಯಾರು ಅಂತಂದಾಗ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಅದೇ ರೀತಿ ಈ ಶಾಲೆಯ ಗ್ರಾಮದ ಸದಸ್ಯರು, ಪಂಚಾಯಿತಿ ಸದಸ್ಯರು, ಮುಖ್ಯವಾಗಿ ಈ ಶಾಲೆಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಅವರ ಪೋಷಕರು ಪ್ರಮುಖ ಕಾರಣಕರ್ತರಾಗಿರ್ತಾರೆ. ಅವರೆಲ್ಲರ ಸಹಕಾರದಿಂದ ನಮ್ಮ ಶಾಲೆ ಸಾಕಷ್ಟು ಅಭಿವೃದ್ಧಿಯನ್ನು ಗಳಿಸ್ತಾ ಇದೆ. ಸುಮಾರು 7 ವರ್ಷದಿಂದ ಸತತವಾಗಿ ಇತ್ತೀಚಿನ ದಿನಗಳಲ್ಲಿ 7 ವರ್ಷಗಳ ಕಾಲ 100ಕ್ಕೆ 100% ಫಲಿತಾಂಶವನ್ನು ಪಡ್ಕೊಂಡಿದೆ ನಮ್ಮ ಶಾಲೆ. ಇದಕ್ಕೆ ಮುಖ್ಯ ಕಾರಣಕರ್ತರು ನಾರಾಯಣ ಸ್ವಾಮಿ ಸರು ಸಹ ಆಗಿರ್ತಾರೆ. ಹಾಗಾಗಿ ಈ ಒಂದು ಸಭೆಗೆ ಎಲ್ಲ ರೀತಿಯಲ್ಲೂ ಸಹ ಸಹಕಾರನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಈ ಒಂದು ನನ್ನ ವಿದ್ಯಾರ್ಥಿಯಾದಂಥ ಶ್ರೀಕಾಂತ್ ಅವರು ಸಹ ಈ ಶಾಲೆಗೆ ನಾನು ಈ ರೀತಿ ಒಂದು ಕಾರ್ಯವನ್ನು ನಿರ್ವಹಿಸಬೇಕು, ಒಂದು ದಾನವನ್ನು ಕೊಡಿ ಅಂತ ಕೇಳಿದಾಗ ಈ ಫೋಟೋಸ್ಗಳನ್ನೆಲ್ಲ ಕೊಟ್ಟು ಶಾಲೆಗೆ ಅವರದೇ ಆದಂತಹ ರೀತಿಯಲ್ಲಿ ನಮಗೆ ಗೌರವವನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಮತ್ತು ಮುಖ್ಯೋಪಾಧ್ಯಾಯರ ಪರವಾಗಿ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೇನೆ.
ಇದು ಸರ್ಕಾರಿ ಪ್ರೌಢಶಾಲೆ ಕಾಗತಿ. ಈ ಶಾಲೆಯಲ್ಲಿ KM Praveen Kumar sir ಅವರು ಸುಮಾರು 19 ವರ್ಷಗಳ ಕಾರ್ಯನಿರ್ವಹಿಸಿ ಅವರು ಒಂದು 3 ತಿಂಗಳ ಹಿಂದ್ಗಡೆ ಶಿವಮೊಗ್ಗ ಜಿಲ್ಲೆಗೆ ವರ್ಗಾವಣೆಯಾಗಿರುತ್ತಾರೆ. ಇವರ ಅವಧಿಯಲ್ಲಿ ಸುಮಾರು 15 ವರ್ಷಗಳ ಕಾಲ ರಾಷ್ಟ್ರಮಟ್ಟದಲ್ಲಿ ಈ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿರುತ್ತಾರೆ ಹಾಗೂ ಪದಕಗಳನ್ನು ಈ ಶಾಲೆಗೆ ಕೀರ್ತಿಯಾಗಿ ತಂದಿರುತ್ತಾರೆ. ಇವರ ಸೇವೆ ತುಂಬ ಅಮೋಘವಾಗಿರುತ್ತದೆ ಹಾಗೂ ಇಲ್ಲಿನ ಊರಿನ ಜನತೆ ಹಾಗೂ ಹಿರಿಯರು, ಮುಖಂಡರು ಎಲ್ಲರೂ ಸುಮಾರು ಒಂದು 5 ಬಾರಿ ಅವರಿಗೆ ಅವರ ಕೊಟ್ಟು ಕಾಣಿಕೆಯನ್ನು ಸಹ ನೀಡಿರುತ್ತಾರೆ. ಇಂತಹ ಶಿಕ್ಷಕರು ಸಿಗೋದು ತುಂಬ ವಿರಳ ಹಾಗೂ ಕಷ್ಟ ಎಂಬುದಾಗಿ ನನ್ನ ಒಂದು ಮಾತು ಆಗಿರುತ್ತದೆ.